ಹಾಯ್ ರಮೇಶ್, ನಿಮ್ಮ ಕಿಚನಿಗೆ ಬಂದಿದ್ದೀವಿ ನಾವು.
ಹಾಯ್ ಮಂಜು, ಬನ್ನಿ ಬನ್ನಿ, ಎಲ್ಲರಿಗೂ ನಮಸ್ಕಾರಗಳು. ನಾವು ಕೇಕ್ ಮಾಡೋಣ ಅಂತಿದ್ದೀರಿ, ಕೇಕ್ ಮಾಡ್ತಾ ಇದ್ದೀರಿ. ಗೋಧಿ ಕೇಕು ತಿಂತೀರಾ ಮಂಜುಳವರೇ?
<laughs> ಕೇಕ್ ಮಾಡಿಕೊಡಿ ಅಂತ ನಾನೇ ಕೇಳಿದ್ದೆ ಇವತ್ತು.
ಹಾಂ.
ಶುರು ಮಾಡಿಬಿಟ್ಟಿದ್ದೀರ ಆಗಲೇ ಪ್ರಿಪ್ರೇಷನು?
ಹಾಂ, ಮಾಡ್ತಾ ಇದ್ದೀರಿ ಇವಾಗ.
ಯಾಕೋ ಕೇಕ್ ತಿನ್ನೋಣ ಅನ್ನಿಸ್ತು. ಈ ಹೊರಗಡೆ ಬೇಕ್ರಿಲಿ ತೊಗೊಂಡು ಬಂದಿದ್ದು ಏನು ಅನುಭವ ಆಯಿತು ಗೊತ್ತಾ ನನಗೆ?
ಹಾಂ. ಹಾಂ, ಹೇಳಿ ಮಂಜು.
ಎಗ್ಲೆಸ್ ಕೇಕು ನನಗಿಷ್ಟ.
ಹಾಂ.
ನಾನು ಎಗ್ಲೆಸ್ ಕೇಕೇ ತಿನ್ನೋದು, ಎಗ್ ತಿನ್ನಲ್ವಲ್ಲ ನಾವು, ಹಾಗೆ ಆದ್ದರಿಂದ ಎಗ್ಲೆಸ್ ಕೇಕ್ ಕೊಡಿ ಅಂತಂದರೆ ಎಲ್ಲ ಎಗ್ ಹಾಕಿರೋ ಕೇಕೇ ಕೊಡ್ತಾರೆ ಈ ಬೇಕ್ರಿಗಳಿಗೆ ಹೋದರೆ.
ಹಾಂ, ಹೌದು. ಹಾಂ. ಹಾಂ, ಹೌದು.
ಅದಕ್ಕೆ
ಹಾಂ.
ಮನೇಲೇ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು.
ಹಾಂ.
ನಿಮ್ಗೆ ಹೇಗಿರೋ ಹೊಸ ಹೊಸ ಅಡುಗೆಲ್ಲ ಕಲಿತಾ ಇದ್ದೀರಲ್ಲ ನೀವು, ನನಗೆ ಅನ್ನಿಸ್ತು, ಅದಕ್ಕೆ ಕೇಳಿದೆ.
ಹೌದು, ಹೊಸ ಕಲಿತಾ ಇದ್ದೀರಿ. ಹಾಂ, ಅದಕ್ಕೆ ಮಾಡ್ತಾ ಇದ್ದೀನಿ ಮಂಜು, ನೀನು ಕೇಳಿದ್ದೆ ಅಂದ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ.
ತುಂಬ ಸಂತೋಷ, ನಂಗೆ ಸಂತೋಷ ಆಗುತ್ತೆ ನಿಜವಾಗ್ಲೂ ನೀನು ಕ್ಲೀನಾಗಿ ಮಾಡಿಕೊಟ್ರೆ ಖುಷಿನೇ.
ಹಾಂ. ಗೋಧಿ ಹಿಟ್ಟು.
ಸೊ ಏನಿದು, ಏನೇನು ರೆಡಿ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ಯಾ ಆಲ್ರೆಡಿ?
ಹಾಂ, ಮಾಡ್ಕೊಂಡಿದ್ದೀನಿ.
ಹ್ಞೂ, ಏನಿದು?
ಗೋಧಿ ಹಿಟ್ಟು,
ಗೋಧಿ ಹಿಟ್ಟು,
ಬೆಲ್ಲ,
ಬೆಲ್ಲ,
ಬಾದಾಮಿ ಬೀಜ ಕಟ್ ಮಾಡಿಕೊಂಡಿದ್ದೀನಿ, dry fruits,
tutti frutti,
tutti frutti, ಬೆಣ್ಣೆ ಸ್ವಲ್ಪ ಇಟ್ಕೊಂಡಿದ್ದೀರಿ.
ಸ್ವಲ್ಪ ಇಟ್ಕೊಂಡಿದ್ದೀರಾ? ಬೇಕಿಂಗ್ ಪೌಡ್ರ್ ತೊಗೊಂಡಿದ್ದೀರಾ?
ಹೌದು.
ಆಮೇಲೆ ಇದಕ್ಕೆ ಇನ್ನೇನು ಹಾಕ್ತೀರಾ ಅದಕ್ಕೆ?
ಸ್ವಲ್ಪ ಸೋಡಾ ಹಾಕ್ತೀರಿ.
ಸರಿ. ಆಮೇಲೆ ಇದು ಸಾಲ್ಟ್ ಹಾಕಿರೋಂಥ ಉಪ್ಪಿರೋಂಥ ಬೆಣ್ಣೆ.
ಇಲ್ಲ. ಹೌದು, ಉಪ್ಪು ಹಾಕಿದೆ ಇದು ಉಪ್ಪು ಬೆಣ್ಣೆ.
ಹಾಂ, ಅದಕ್ಕೆ ಉಪ್ಪು ಹಾಕ್ಕೊಳ್ಳಲ್ಲ.
ಉಪ್ಪು ಹಾಕ್ಕೊಳ್ಳಲ್ಲ, ಹಾಗೆ ಹಾಕ್ತೀರಿ.
ಹ್ಞೂ ಸರಿ, ಓಕೆ ಓಕೆ. ಹ್ಞೂ, ಶುರು ಮಾಡಿ. ಮೊದಲಿಗೆ ಏನು ಮಾಡ್ತೀರಿ ಈಗ? ಫಸ್ಟು
ಬೆಲ್ಲ ಕರಗಿಸ್ಕೊತೀನಿ.
ಬೆಲ್ಲ ಕರಗಿಸ್ಕೋತಾ ಇದ್ದೀರಾ?
ಹಾಂ.
ಹ್ಞೂ, ಈ ಕಪ್ಪಲ್ಲಿ ಅರ್ಧ ಕಪ್ಪು.
ಹಾಂ, ಅರ್ಧ ಕಪ್ ತಗೊಂಡಿದ್ದೀನಿ.
ಹ್ಞೂ ಸರಿ. ಹ್ಞೂ
ಅರ್ಧ ಕಪ್ ಬೆಲ್ಲ ಹಾಕಿದ್ದೀನಿ, ಅರ್ಧ ಕಪ್ ನೀರು ಹಾಕ್ಕೊಂಡು ಕರಗಿಸ್ಕೊತೀನಿ.
ಹ್ಞೂ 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 ಓಕೆ.
ಫುಲ್ ಕರಗಬೇಕದು, ಕರಗಿದ್ರೆ ಸಾಕಷ್ಟೇ.
ಹ್ಞೂ, ಒಲೆ ಹಚ್ಚಿದ್ದೀರಾ?
ಹಚ್ತಾ ಇದ್ದೀನಿ ಈಗ.
ಹ್ಞೂ, ಮೊದಲು ಆ ಕೆಲಸ ಮಾಡಬೇಕು. ಬೆಲ್ಲ ಕರಗಿಸ್ಕೊಳ್ತಿದ್ದೀರಾ ಅಥವಾ ಬೆಲ್ಲ ಪಾಕ ತಗೊಳ್ತಾ ಇದ್ದೀರಾ?
ಇಲ್ಲ, ಕರಗಿಸ್ಕೊತೀನಿ ಅಷ್ಟೇ. ಬೆಲ್ಲ ಕರಗಿದ್ರೆ ಸಾಕು ನನಗೆ.
ಹೌದಾ? ಸೊ ಬೆಲ್ಲ ಕರಗಿದ್ರೆ ಸಾಕಾಗುತ್ತೆ, ಬೆಲ್ಲ ಪಾಕ ಏನು ಬರೋ ಅವಶ್ಯಕತೆ ಇಲ್ವಾ?
ಹೌದು, ಪಾಕ ಏನೋ ಬೇಡ. ಹೌದು.
ಹಾಂ, ಓಕೆ.
ಹ್ಞೂ,
ಹ್ಞೂ, ನೀವು ಬೇಕ್ರಿ ಐಟಮ್ ಇದೇ ಫಸ್ಟ್ ಮಾಡ್ತಾ ಇರೋದು ಅಂತ ಅಂದ್ಕೊಳ್ತೀನಿ.
ಹೌದೌದು, ಬೇಕರಿ ಐಟಮ್ ಇದೆ ಫಸ್ಟ್ ಮಾಡ್ತಾ, ಕೇಕ್ ಇದೆ ಫಸ್ಟ್ ಮಾಡ್ತಾ ಇರೋದು.
ಕೇಕು ನಿಮಗೆ ಇಷ್ಟನಾ? ಕೇಕು ನನಗೋಸ್ಕರ ಮಾಡಿಕೊಡ್ತಾ ಇದ್ದೀನಿ ಅಂದರೆ ನಿಮಗೆ ಕೇಕು ಇಷ್ಟನಾ?
ನನಗೂ ಇಷ್ಟನೇ, ಇಷ್ಟನೇ ಕೇಕು.
ಓಕೆ.
ನಿನಗೆ ಮೊಟ್ಟೆ ಹಾಕ್ದಿರೋ ಕೇಕ್ ಬೇಕು, ಅದಕ್ಕೆ ಮಾಡ್ತಾ ಇದ್ದೀನಿ.
ಹ್ಞೂ, ತುಂಬ ಸಂತೋಷ.
ಹಾಂ.
ನೋಡೋಣ, ಇವತ್ತು ಇದನ್ನು ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಿರುತ್ತೆ ಅಂತ.
ನೋಡಿ ನೋಡಿ.
ಬೇಕ್ರಿ ಐಟಮ್ಮು ಇನ್ನೂ ಯಾವ್ಯಾವ್ದು ನಿಮ್ಗೆ ಇಂಟ್ರೆಸ್ಟ್ ಇದೆ ಮಾಡಬೇಕು ಅಂತ?
ಮಾಡಬೇಕು ಎಲ್ಲ ಹನಿ ಕೇಕು.
ಹ್ಞೂ, ಓ, ಹನಿ ಕೇಕ್ ಇಷ್ಟನಾ ನಿಮಗೆ?
ಹಾಂ, ಹನಿ ಕೇಕು ಮಾಡಬೇಕು ಅಂತಿದ್ದೀನಿ.
ಹಾಂ, ಓಕೆ ಓಕೆ ಓಕೆ. ಸಿಮ್ಮಲ್ಲಿ ಇಟ್ಕೊಂಡು ಮಾಡಿ, ಇಲ್ಲಾಂದರೆ ಅದು ಪಾಕ ಬಂದ್ಬಿಡುತ್ತೆ ಅಷ್ಟೇ, ಆಮೇಲೆ ಕಷ್ಟ ಆಗುತ್ತೆ ನಿಮಗೆ.
ಹ್ಞೂ, ಹೌದು, ಸಿಮ್ಮಲ್ಲಿ.
ನೀವು ಹೇಳಿದಾಗಲೇ ಕರಗಿಸ್ಕೋಬೇಕಷ್ಟೇ, ಪಾಕ ಬರೋದು ಬೇಡ ಅಂತ ಹೇಳಿದೆ ಅಲ್ವ ರಮೇಶ?
ಹೌದೌದು ಹೌದು.
ಸೊ ನೋಡ್ಕೊಂಡು ಮಾಡಿ, ಹುಷಾರು.
ಹಾಂ, ಕರಗ್ತಾ ಇದೆ.
ಪಾಕ ಬಂದ್ಬಿಟ್ರೆ ಆಮೇಲೆ ಕೇಕ್ ಆಗಲ್ಲ ಅದು,
ಕಷ್ಟ. ಹಾಂ, ಬೇರೆ ಆಗೋಗುತ್ತೆ.
ಕಜ್ಜಾಯ ಆಗೋಗುತ್ತೆ ಅಷ್ಟೇ ಆಮೇಲೆ.
ಕಜ್ಜಾಯಕ್ಕಾಗೋಗ್ತೈತೆ.
ಹೊರಗಡೆ ಹೋಗಿ ಬಂದು ತುಂಬ ಟಯರ್ಡ್ ಆಗಿದೆ ನನಗೆ.
ಹಾಂ, ಎಲ್ಲೋಗಿದ್ರಿ? ಎಲ್ಲ ಎಲ್ಲ ಫ್ಯಾಮಿಲಿ ಫುಲ್ ಹೋಗಿದ್ರಲ್ಲ, ಎಲ್ಲ ಪರ್ಚೇಸ್ ಮಾಡ್ಕೊಂಬಂದ್ರಿ. ಇವಾಗ
ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗಿದ್ವಿ.
ಹಾಂ, ನೀನೇನೋ ತೊಗೊಂಡಿಲ್ಲಮ್ಮ ಇದು?
ನಾನೇನೋ ಅಲ್ಲಿ ರೇಟ್ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಗೆಸ್ ಮಾಡಿದ್ದೆ ನಾನು.
ಹಾಂ, ಪರವಾಗಿಲ್ಲ ರೇಟು.
ಪರವಾಗಿಲ್ಲ, ರೇಟು ರೀಸನಬಲ್ ಆಗಿದೆ ರೇಟು, ಪರವಾಗಿಲ್ಲ. ಎಲ್ಲ ಪರ್ಚೇಸ್ ಮಾಡ್ಬೋದು ಅಲ್ಲೂ ಇವಾಗ.
ಹಾಂ, ಹೌದು,
ಕಮರ್ಷಿಯಲ್ ಸ್ಟ್ರೀಟಲ್ಲಿ ತುಂಬ ಆಪ್ಷನ್ಸ್ ಜಾಸ್ತಿ ಇದೆ.
ರೇಟ್ ಕಮ್ಮಿ ಇದೆ. ಹ್ಞೂ,
ಚೆನ್ನಾಗಿತ್ತು ಇವತ್ತು ಶಾಪಿಂಗ್, ನಂಗೆ ತುಂಬ ಇಷ್ಟ ಆಯಿತು. 2 ಸ್ಯಾಂಡಲು ಮತ್ತು 2 ಜೀನ್ಸ್ಗೆ ಟಾಪು ತೊಗೊಂಡು.
ಇದು ಆರಬೇಕು.
ಏನಾಯಿತು?
ಕರಗಿದೆ, ಆರಿಸಿದ್ದೀನಿ, ಸ್ವಲ್ಪ ಆರಬೇಕಿದು ಬೆಲ್ಲ.
ಅದು ಒಲೆ ಮೇಲೆ ಇಟ್ಟರೆ ಆಗಲ್ಲ, ಬಿಸಿ ತಪ್ಪಲೆ ಇರಬಾರ್ದು. ಅದನ್ನು ಬೌಲ್ಗೆ ಒಯ್ಕೊಂಬಿಡ್ರಿ ಹೇಳ್ತೀನಿ. ಇಟ್ಕೊಂಡು ಮೇಲೆ ಮೇಲೆ ಒಯ್ಕೋಬೇಕು, ಗಲೀಜೆಲ್ಲ ಬಂದ್ಬಿಡುತ್ತೆ ಮೇಲೆ.
ಗೊತ್ತು ಗೊತ್ತು, ಹಾಂ, ಹೌದೌದು.
ಹಾಂ, ಒಯ್ ಒಯ್ಯಿ, ತಳದು ಒಯ್ಬೇಡಿ ಅಷ್ಟೇ,
ಇಲ್ಲ ಇಲ್ಲ, ಮತ್ತೆ ಆಟಾಗಿ ಹೋಯ್ತಾ ಇದ್ದೀನಿ.
ತಿಳಿಯಾಗಿ ಒಯ್ತಾ ಇದ್ದೀರಾ.
ತಿಳಿಯಿದೆ. ಹ್ಞೂ, ಸಾಕು, ಗಲೀಜಿದೆ.
ಮೇಲಿಂದು. ಹ್ಞೂ ಸರಿ, ಆಯಿತು, ಸಾಕು ಸಾಕು. ಹ್ಞೂ, ಈಗ ತಣ್ಣಗಾಗಲಿ, ತಣ್ಣಗಾದ್ಮೇಲೆ ನೆಕ್ಸ್ಟ್ ಕೆಲಸ ಶುರು ಮಾಡೋಣ, ಓಕೆನಾ?
ತಣ್ಣಗಾಗಬೇಕು. ಹ್ಞೂ, ಓಕೆ.
ಹೌದು, ಕೇಕ್ ಮಾಡಬೇಕು ಅಂತಿದ್ದಲ್ಲ, ಯಾವುದ್ರಲ್ಲಿ ಮಾಡ್ತೀಯ? ನಮ್ಮ ಮನೇಲಿ ಅವನ್ ಯಾವುದೂ ಇಲ್ಲ ನಮ್ಮ ಮನೆಯಲ್ಲಿ, ಇಲ್ಲ ಅಲ್ವಾ?
ನಮ್ಮ ಮನೇಲಿ ನೋಡಿ. ಹಾಂ
ಸೊ ಕುಕ್ಕರಲ್ಲಿ ಮಾಡ್ತಾರೆ ಎಲ್ಲರೂ, ಸಾಮಾನ್ಯ ಕುಕ್ಕರಲ್ಲೇ ಮಾಡೋದು ಇದು, ಏನದು ಕೇಕೆಲ್ಲ.
ಹಾಂ, ಕುಕ್. ಹೌದು, ನಮ್ಮ ಮನೇಲಿ ಇದೆ.
ಇವಾಗ ಯಾವುದ್ರಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ಯಾ?
ಡಚ್ ಅಂತ ಐತೆ ನೋಡಿ, ತೆಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಮಾಡ್ತೀನಿ, ಇದರಲ್ಲಿ ಮಾಡ್ತಾ ಇದ್ದೀನಿ.
ಓ ಸೂಪರ್.
ಹ್ಞೂ
ಹೌದು, ಇದು ನಾನು ತಂದಿಟ್ಟಿದ್ದೆ, ಏನಕ್ಕೂ ಉಪಯೋಗಿಸೇ ಇಲ್ಲ ಇದು. ನಾನು ಡಚ್ ಅವನ್ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ ಹಾಂ, ನೋಡಿ ಇದರಲ್ಲಿ.
ಹಾಂ, ಕ್ಯಾಸ್ಟ್ ಐನಲ್ಲಿ ಮಾಡಿರ್ತಾರೆ ಇದು.
ಹಾಂ,
ನಾನು ಇದನ್ನು ಎಲ್ಲಿಂದ ತರಿಸ್ಕೊಂಡೆ? ಮಧುರೆಯಲ್ಲಿ ಸಿಕಂದರ್ ಸ್ಟೋರ್ ಅಂತ ಇದೆ, ಅಲ್ಲಿಂದ ತರಿಸಿದ್ದು ನಾನಿದು.
ಹೌದಾ?
ಹಾಂ, ಅಲ್ಲಿಂದ ತರಿಸಿದ್ದು.
ಹಾಂ, ಒಳ್ಳೇದಾಯ್ತು ತರಿಸಿದ್ದು.
7 5 ಲೀಟರು, 7 ಲೀಟ್ರು, 5 ಲೀಟ್ರು ಮರ್ತುಬಿಟ್ಟೆ ಆಗಲೇ ನಾನು. 7 ಲೀಟ್ರ್ ಅನ್ಸುತ್ತೆ ಇದು.
ಹಾಂ
7 ಲೀಟರು ಹಿಡಿಯೋಂಥ ಡಚ್ ಅವನ್ ಇದು.
ಒಲೆ ಹಚ್ತಾ ಇದ್ದೀನಿ.
ಇದರಲ್ಲಿ ಮಾಡ್ಬೋದು, ಕೇಕೆಲ್ಲ ಸೂಪರಾಗಿ ಆಗುತ್ತೆ. ಸರಿ.
ಇದು ಬಿಸಿ ಆಗಬೇಕು. ಬಿಸಿ ಆಗಿ ಆಮೇಲೆ ಬಿಸಿ ಮಾಡ್ತೀನಿ. ಫಸ್ಟ್ ಇದು ಕಲ್ಸ್ಕೋಬೇಕು, ಇದು ಆರಬೇಕು.
ಹ್ಞೂ
ಬೆಲ್ಲ ಕಲೆ ಇದು ತೆಗ್ದಿರೋದು ಆದಮೇಲೆ ಕಲಿಸ್ಕೊಂಡು ಆಮೇಲೆ ಅದಕ್ಕೆ ಹಾಕ್ತೀನಿ.
ಹ್ಞೂ ಮತ್ತೆ ಶುರು ಮಾಡೋಣ ಅಲ್ವಾ?
ಶುರು ಮಾಡೋಣ. ಹಾಂ,
ಓಕೆ. ಅದರೊಳಗಡೆ ಸಿಂಬೆ ಇಟ್ಟಿದ್ದೀರಿ, ಅದಕ್ಕೆ ಒಳಗಡೆ ಬೇಕಲ್ಲ, ಅದು ಇಟ್ಕೋಬೇಕಲ್ಲ.
ಇಟ್ಟಿದ್ದೀನಿ ನೋಡಿ ಸಿಮ್ಮು. ಹಾಂ, ಅದು ಇಟ್ಬಿಟ್ಟು ಅದ್ರ ಮೇಲೆ ತಟ್ಟೆ ಇಡೋದು.
ಇದರೊಳಗಡೆ ಏನು ಇಡ್ತೀರಾ?
ಇದ್ರೊಳಗೆ ನೋಡಿ, ಇದು ಕುಕ್ಕರ್ದು ಇದು ಕಂಟೈನರ್ ಇಡ್ತೀನಿ.
ಕಂಟೈನರು. ಓ, ಇದಿಡ್ತೀರಾ?
ಹಾಂ, ಇದು ಇಡ್ತೀನಿ, ಈ ಥರ ಇಡ್ತೀನಿ.
ಹಿಂಗೆ ಯಾವ ಥರ ಇಡ್ತೀರಾ? ಹಿಂಗೆ ಇಟ್ಬಿಟ್ಟು ಅದರೊಳಗಡೆ ಇಡೋದಾ?
ಆ ಥರ ಒಳಗಡೆ ಇಡೋದು,
ಓಕೆ, ಸರಿ, ಆಯಿತು.
ಕಪ್ಪಲ್ಲಿ ಮಾಡೋದು.
ನೆಕ್ಸ್ಟ್ ಪ್ರಾಸೆಸ್ ಮಾಡ್ತಾ ಇದೆಯಾ ಇವಾಗ?
ಹಾಂ, ಬೆಣ್ಣೆ ಕರಗಿಸ್ಕೊತಾ ಇದ್ದೀನಿ ನೋಡಿ.
ಹಾಂ, ಸಿಮ್ಮಲ್ಲಿ ಇಟ್ಕೊಂಡು ಮಾಡಬೇಕಿಲ್ಲ ಅಂದರೆ ಸೀದೋಗ್ಬಿಡುತ್ತದು, ಅದಕ್ಕೆ ಸಿಮ್ ಮಾಡಿದೆ.
ಹಾಂ, ಪರವಾಗಿಲ್ಲ, ಪರವಾಗಿಲ್ಲ, ಜಲ್ದಿ.
ಸ್ವಲ್ಪ ಇದಾದರೆ ಸಾಕದು. ಹಾಂ, ಸಾಕು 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 ಸಾಕು.
ಹ್ಞೂ,
ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ. ತುಂಬ ಅದು ನೀವು ಕಾಯ್ಸೋಕೆ ಹೋದ್ರೆ ಏನಾಗುತ್ತೆ, ಸೀದೋಗ್ಬಿಡುತ್ತದು ಅದಕ್ಕೆ.
ಬೆಲ್ಲಕ್ಕೆ ಹಾಕ್ಕೊತಾ ಇದ್ದೀನಿ.
ಹಾಂ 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 ಆಯ್ತು, ನಾನು ನೋಡ್ತಾ ಇದ್ದೀನಿ ಅಷ್ಟೇ, ನಾನೇನು ಗೈಡ್ ಮಾಡಲ್ಲ ಇದನ್ನು, because ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಅದೇ.
ಬೇಕಿಂಗ್ ಬಗ್ಗೆ ನಂಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ರಮೇಶು.
ಹಾಂ ಹಾಂ
ನೀವು ಏನೋ ಮಾಡ್ತೀನಿ ಅಂತ ಇದ್ದೀನಿ, ಇಂಟ್ರೆಸ್ಟ್ ಬಂದಿದ್ದೆ ಇವಾಗ, ಅದಕ್ಕೆ ನಾನು ನೋಡ್ತಾ ಇದ್ದೀನಿ ಅಷ್ಟೇ ಹೇಗೆ ಮಾಡ್ತಿದ್ದೀರಂತ.
ಹಾಂ, ಹ್ಞೂ,
ನನಗೆ ಬೇಕಿಂಗಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಓಕೆನಾ?
ಹಸಿಟ್ಟು ಹಾಕ್ಕೊತಾ ಇದ್ದೀನಿ 1 ಕಪ್ಪು.
ಹ್ಞೂ, ಒಂದು ಕಪ್ಪು ಜಾಸ್ತಿ ಆಗಿ ಪರವಾಗಿಲ್ವ?
ಪರವಾಗಿಲ್ಲ, ಚಿಕ್ಕದು ಚಿಕ್ಕದು ನಾವು ಕಪ್ಪು ಹಾಕ್ಕೊತಾ ಇದ್ದೀನಿ.
ಬೇಕಷ್ಟು? ಹ್ಞೂ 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 ಕಲಿಸ್ಕೊಳ್ಳಿ ಇದನ್ನು ನೀಟಾಗಿ ಫಸ್ಟು.
ಬೆಣ್ಣೆ
ಚೂರು ಜಾಸ್ತಿ ಬೇಡ.
ಸ್ವಲ್ಪನೇ ಹಾಕೋದು,
ಇಲ್ಲ, ಹಾಕ್ಕೊಳ್ಳಿ ಹಾಕ್ಕೊಳ್ಳಿ ನೀರು. ಅದು ಸ್ವಲ್ಪ ಲಿಕ್ವಿಡ್ ಆಗಿದ್ರೇ ಒಳ್ಳೇದು ಅನ್ಸುತ್ತೆ ನನಗೇನು. ಹ್ಞೂ ಹ್ಞೂ ಇನ್ನೂ ಕಲಿಸ್ಬೇಕಿದೆ ಇವಾಗ ಅಲ್ವಾ?
ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಕಲಿಸ್ತಾ ಇದ್ದೀನಿ ನೋಡಿ. ಹೌದು,
ಸ್ವಲ್ಪ ಜಾಸ್ತಿ ನೀರಾಯಿತು ಅನ್ಸುತ್ತಲ್ಲ, ಇಡ್ಲಿನ ಇಷ್ಟು?
ಇಲ್ಲ ಸರ್, ಆಗುತ್ತೆ. ಇಷ್ಟಿರಬೇಕು,
ಹ್ಞೂ.
ಇಷ್ಟಿದ್ದು ನೋಡಿ ಕ್ಲೀನಾಗಿ ಕರಗಿದೆ.
ಮತ್ತು ಇನ್ನೂ ಬೇಕಿಂಗ್ ಪೌಡರು, ಬೇಕಿಂಗ್ ಸೋಡಾ ಎಲ್ಲ ಹೇಳ್ತಾ ಇದ್ದಾರೆ, ಅದೆಲ್ಲ ಹಾಕಲ್ವಾ?
ಹಾಕ್ತೀನಿ ಇವಾಗ, ಇದು ಸ್ವಲ್ಪ ಕಲಿಸ್ಬಿಟ್ಟು ಹಾಕ್ತೀನಿ.
ಓಕೆ ಓಕೆ ಓಕೆ. ಅಲ್ಲಿ ಎಗ್ಲೆಸ್ ಅಂದರೆ ಎಗ್ ಹಾಕಲ್ಲ ಅಂದಾಗ ಅದು ಹಾಕಿದ್ರೆ ನಿಮಗೆ ಸಾಫ್ಟ್ ಬರುತ್ತಲ್ವಾ?
ಹೌದು ಹೌದು, ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ.
ಓ, ಡಚ್ಚವನಾ? ಹಾಂ, ಪ್ರೀ ಹೀಟ್ ಮಾಡ್ಕೋಬೇಕಲ್ವಾ ಮೊದಲು ಬಿಸಿ ಆಗಿದ್ದರೆ.
ಹಾಂ, ಅದಕ್ಕೆ. ಹಾಂ,
ಇವಾಗ ಅವನ್ನೆಲ್ಲ ಹಂಗೆ ತಾನೇ ಮಾಡ್ತಾರೆ, ಫಸ್ಟ್ ಬಿಸಿ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ಅದು ಒಳಗಡೆ ಇಟ್ಬಿಟ್ಟು ತಪ್ಪಲೆ ಬಿಸಿ ಆಗೋದೇನು ಜಾಸ್ತಿ ಬೇಡ ನಮಗೆ, ಹೌದಲ್ವಾ?
ಹೌದು, ಬಿಸಿ ಮಾಡಿ ಇಟ್ಕೊಂಬಿಟ್ಟು ಆಮೇಲೆ. ಹಾಂ, ಹೌದು, ತಪ್ಪಲೆ ಬಿಸಿ ಆಗೋದು ಬೇಡ.
ಹಾಂ ಹ್ಞೂ
ಒಲೆ
ಸೊ ಸ್ವಲ್ಪ ಹೀಟ್ ಹೈಯಲ್ಲಿ ಹೈಯಲ್ಲಿ ಇಡಿ, ಹೈಯಲ್ಲಿ ಇಡಿ, ಹೈಯಲ್ಲಿ ಇಡಿ, ಹೀಟ್ ಆಗಬೇಕದು ಫುಲ್ಲು.
ಸೋಡಾ ಸ್ವಲ್ಪ ಹಾಕ್ತೀನಿ.
ಏನು ಸೋಡಾದು? Baking soda ಎಷ್ಟು? ಒಂದು ಚಿಟಿಕೆ, ಒಂದು ಸತಿ ಹಾಕಿದ್ರೆ ಸಾಕು. ಅಷ್ಟು ಅಷ್ಟು.
ನೋಡಿ, ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ.
Baking powder.
ಹಾಂ, ಬೇಕಿಂಗ್ ಅರ್ಧ ಸ್ಪೂನು.
ಸೊ ಒಂದು ಚಿಟಿಕೆ ಸೋಡಾ ಹಾಕ್ಕೊಂಡಿದ್ದೀರಾ?
ಒಂದು ಚಿಟಿಕೆ ಸೋಡಾ, ಅರ್ಧ ಸ್ಪೂನ್ ಪೌಡ್ರ್ ಹಾಕಿದ್ದೀನಿ.
ಹಾಂ, ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡರು. ಸೊ ಡಚ್ ಅವನ್ನು ಒಲೆ ಮೇಲೆ ಅವನ್ನು ಹೀಟ್ ಆಗ್ತಾ ಇದೆ.
ಹೀಟ್ ಆಗ್ತಾಯಿದೆ.
ಸೊ ಇದು ಜೊತೆಯಲ್ಲಿ ಇದನ್ನು ಮಾಡ್ಕೊಳ್ತಾ ಇದ್ದೀವಿ ಈಗ.
ಹೌದು,
ಆಮೇಲೆ ಟೂಟಿ ಫ್ರೂಟಿ ಹಾಕೊಂಬಿಡಿ ಇವಾಗಲೇ. ಟೂಟಿ ಫ್ರೂಟಿ ಅದೇ ಪರಂಗಿ ಹಣ್ಣಲ್ಲಿ ಮಾಡಿರ್ತಾರೆ ಇದು.
ಟೂಟಿ ಫ್ರೂಟಿ ಮಾಡಿರೋದು.
ಅದು ಓಕೆ ಓಕೆ. ಯಮ್ಮಿಯಾಗಿದೆ ರಮೇಶು, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀರಾ, ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ.
ಹ್ಞೂ, ನೋಡೋಣ.
ಇವತ್ತು ಒಳ್ಳೆ ಕೇಕ್ ಸಿಕ್ಕತ್ತೆ ನನಗೆ ಹಾಗಾದ್ರೆ ತಿನ್ನೋಕ್ಕೆ.
ಹ್ಞೂ, ಹೌದು.
ಹ್ಞೂ. ಸೊ ಚೆನ್ನಾಗಿ ಮಾಡಿಕೊಡ್ತೀರಾ ಅಂತ ಆಯ್ತು ಅಲ್ಲಿಗೆ.
ಹಾಂ, ನೀನು ಕೇಳೋದು ಚೆನ್ನಾಗಿ ಮಾಡಿಕೊಡೋದು ಖುಷಿಯಾಗೋದು, ತಿಂದ್ಬಿಟ್ಟು ಖುಷಿ ಬೀಳ್ಬೇಕು ನೀನು, ಖುಷಿ ಆಗ್ಬೇಕು ನಿನಗೆ ಮಾಡಿಕೊಡೋ ಕೇಕು.
ಓಕೆ ಓಕೆ okay.
ಆವಾಗೇ ನನಗೆ ಸಂತೋಷ.
Thank you so much.
ಯಾವತ್ತೂ ನೀನು ಕೇಳಲ್ಲ ಸರಿ, ಅದು ಇವತ್ತು ಕೇಳ್ತಾ ಇದೀಯ, ನೋಡೋಣ ಟ್ರೈ ಮಾಡಿ ನೋಡೋಣ ಅಂತ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಎಲ್ಲ ಆಗಿದೆ.
ಓಕೆ.
ಇವಾಗ ಕಪ್ಪಲ್ಲಿ ಹಾಕ್ತೀನಿ.
ಕಪ್ಪು, ಓ ಕಪ್ಪಲ್ಲಿ ಹಾಕ್ಕೊಳ್ತೀಯ ಅದನ್ನು?
ಹೌದು
ಓಕೆ ಓಕೆ. ಅಲ್ಲಿ ಇದ್ರಲ್ಲಿ ಇಟ್ಬಿಟ್ಟು ಹಾಕಿ, ಹಿಂಗೆ ಇದ್ರೊಳಗಡೆ ಇಟ್ಟು, ಇದ್ರಲ್ಲಿ ತಾನೇ ಇಟ್ಬಿಟ್ಟು ಬೇಯಿಸೋದು ನೀವೀಗ.
ಹೌದು, ಅದರಲ್ಲೇ 2 ಕಪ್ಪು.
ಸೊ ಅದ್ರಲ್ಲಿ ಎರಡು ಕಪ್ಪಲ್ಲಿ ಹಾಕ್ತೀರಾ? ಎರಡು ಕಪ್ಪು. ಓಕೆ ಓಕೆ ಓಕೆ.
ಹಾಂ,
ಹಾಂ ಹಾಂ ಹಾಂ, ಹಾಕಿ ಹಾಕಿ ಹಾಕಿ. ನನಗೇನು ಅನ್ಸುತ್ತೆ ಗೊತ್ತಾ, ಎರಡು ಈಕ್ವಲ್ ಆಗಿ ಡಿವೈಡ್ ಮಾಡ್ಬಿಟ್ಟು ಹಾಕ್ಬಿಟ್ರೆ ಒಳ್ಳೇದು. ಅರ್ಧ ಅರ್ಧ ಕಪ್ ಬರಲಿ, ಅರ್ಧ ಕಪ್ಪಷ್ಟು ಬರ್ಬೇಕು ಆ್ಯಕ್ಚುಲಿ.
ಹಂಗೆ. ಹೌದು,
ಅಷ್ಟಿದೆಯಾ ಹಿಟ್ಟು?
ಇದೆ ಇದೆ, ಇನ್ನೂ ಜಾಸ್ತಿನೇ ಇದೆ.
ಹ್ಞೂ
ಉರಿ ಕಮ್ಮಿ ಮಾಡಬೇಕು.
ಹ್ಞೂ ಸ್ಮೆಲ್ ಬರ್ತಾ ಇದೆ ಆಗಲೇ, ಅದು ಡಚ್ ಅವನು ಕಾದಿರೋದು ಸ್ಮೆಲ್ ಬರ್ತಾ ಇದೆ. ಇದಕ್ಕೆ ಹಾಕ್ಬಿಡಿ. ಹಾಂ, ಇಷ್ಟು ಲಿಕ್ವಿಡ್ ಇರಬೇಕು, ಅವಾಗೆ ನಿಮಗೆ ಅದು ಉಬ್ಬುತ್ತೆ ಮತ್ತು ಒಳಗಡೆ ಮೆತ್ತಗಿರುತ್ತೆ.
ಹಾಂ ಹೌದು, ಉಬ್ಬೋದು, ಮೆತ್ತಗೆ ಬರ್ತದೆ.
ಏನು ಮಾಡೋದು, ನಾವು ಎಗ್ ತಿನ್ನಲ್ವಲ್ಲ ನಾವು, ಇಂಥದ್ದೇ ನಮಗಿಷ್ಟ ಅಲ್ವಾ?
ಹಾಂ, ಅದಕ್ಕೆ ಮಾಡಿಕೊಡ್ತಾ ಇದ್ದೀನಿ.
ನೀವು ಹೆಂಗೆ ಮಾಡಿಕೊಟ್ರು ನಾನು ತಿಂತೀನಿ, ನಾನೇನು ಬೈಕೊಳ್ಳಲ್ಲ. ನನಗೆ ಖುಷಿ, ನೀವು ಮಾಡ್ಕೊಡೋದು ಹೆಚ್ಚು ನನಗೆ.
ಹ್ಞೂ, ನೀನು ಕೇಳೋದು ಹೆಚ್ಚು. ಕೇಳಿದ್ದೀಯ, ಯಾವತ್ತೂ ಕೇಳ್ದಿಲ್ಲ ಇವತ್ತು.
ಕೇಳೋದು ಹೆಚ್ಚ.
ನೀನು ಯಾವತ್ತೂ ಕೇಳಲಿಲ್ಲಲ್ಲ, ಇವತ್ತು ಕೇಳಿದ್ಯಲ್ಲ, ನೋಡೋಣ, ಟ್ರೈ ಮಾಡಿ ನೋಡೋಣ ಅಂತ.
ನೀನು ಕೇಳೋದು ಹೆಚ್ಚ, ನಾನು ಮಾಡ್ಕೊಡೋದು ಹೆಚ್ಚ ಅಂತ ಹೇಳ್ತಾರೆ.
ಹಾಂ, ಹೌದಾ?
ಅದು ಹಂಗೆ ಹೇಳೋದೆಲ್ಲರೂ. ನೀವು ಪರವಾಗಿಲ್ಲ, ನಂಗೆ ಅರ್ಥ ಆಗುತ್ತೆ. ನಿಮ್ಗೆ ಆ ಥರ ಎಲ್ಲ ಮಾತಾಡೋ ರೂಢಿ ಇಲ್ಲ.
ರೂಢಿ ಇಲ್ಲ, ಹೌದು.
ಪರವಾಗಿಲ್ಲ, ನಾನು ಅಡ್ಜಸ್ಟ್ ಕಲಿಯೋದೇನು ಬೇಡ, ನಾನು ಅಡ್ಜಸ್ಟ್ ಮಾಡ್ಕೊಂಬಿಟ್ಟಿದ್ದೀನಿ.
ಇನ್ಮೇಲೆ ಕಲಿಬೇಕು.
ನೀವೇನಂತ ಗೊತ್ತು ನನಗೆ. ಈಗ ಗೊತ್ತಿಲ್ಲದೆ ಇರೋದನ್ನು ಏನು ಮಾಡೋಕ್ಕಾಗುತ್ತೆ ಅಲ್ವಾ?
ಹಾಂ, ಹೌದು.
ಸರಿ. ಸಾಕು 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 ಅನಿಸುತ್ತೆ ನನಗೆ. ಉಬ್ಬುತ್ತಲ್ವ ಅದು? ವಿಡಿಯೋ ದುಡ್ಡು ದೊಡ್ಡದಾಗ.
ಇವಾಗ
ಬಾದಾಮಿ ಕುಟ್ಕೊಂಡಿದ್ರಲ್ಲ, ಹೆಚ್ಕೊಂಡಿದ್ದೀರಾ?
ಬಾದಾಮಿ ಕಟ್ ಮಾಡಿಕೊಂಡು ಹಚ್ಕೊಂಡಿರೋದನ್ನ ಇದ್ರ ಮೇಲೆ ಹಾಕ್ತಾಯಿದ್ದೀನಿ.
ಹಾಂ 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 ಹಾಂ. ಓಕೆ. ಆಹಾ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಹ್ಞೂ ಹ್ಞೂ ಹ್ಞೂ. ಅಲ್ಲಲ್ಲ ನೋಡಿ, ಬಿಸಿ ಆಗಿದೆ ಅದು, ಹೊಗೆ ಬರ್ತಾಯಿದೆ ನೋಡಿ ಹೆಂಗೆ ಅಲ್ಲ, ಪ್ರೀ ಹೀಟ್ ಆಗಿದೆ.
ಬಿಸಿಯಾಗಿದೆ, ಹೊಗೆ ಬರ್ತಾಯಿದೆ.
ಸೊ ಸಿಮ್ಮಲ್ಲಿ ಇಡ್ತೀನಿ ಇದು.
ಹೀಟಾಗಿ ಸಿಮ್ಮಲ್ಲಿ ಇಕ್ಕಿ.
ಹಾಂ, ಹುಷಾರು, ಕೈ ಹುಷಾರು, ಬಿಸಿ ಇದೆ ಅದು, ತುಂಬ ಬಿಸಿ ಇದೆ ಅದು, ಹುಷಾರು, ಕೈ ತಾಕಬಾರ್ದು. ಹುಷಾರಾಗಿಟ್ರಾ?
ಅದ್ರ ಮೇಲೆ ಇದು ಮುಚ್ಚಿಬಿಡ್ತೀನಿ.
ಮುಚ್ಚೋದು. ಇದು ಚೆನ್ನಾಗಿದೆ. ಮುಚ್ಚೋದು ಕ್ಲೀನಾಗಿ ಕವರ್ ಆಗಬೇಕದು.
ಮುಚ್ಚಿಬಿಟ್ಟು ಒಂದು
ಮುಚ್ಚೋದು ಕ್ಲೀನಾಗಿ ಕೂರಿಸ್ಬೇಕು.
ಕುಂತಿದೆ.
ಹೌದಾ? ಹಾಂ. ಎಷ್ಟು ನಿಮಿಷ ಬಿಡ್ತೀರಾ ಇವಾಗ ಇದು ನೀವು?
25 ನಿಮಿಷ ಬಿಡ್ತೀನಿ.
25 ನಿಮಿಷ ಬಿಡ್ತೀರಾ ಆಯಿತಾ?
ಹಾಂ
ಸೊ ಬೆಂದ್ಮೇಲೆ ನೋಡೋಣ ಹೇಗಾಗಿದೆ ಅಂತ.
ಹಾಂ, ಬೆಂದ ಮೇಲೆ ನೋಡೋಣ ಹೇಗಾಗಿದೆ ಅಂತ.
ಬೆಂದ್ಮೇಲೆ ಅಲ್ವಾ?
ಹೌದು.
ನನಗೂ ಕ್ಯೂರಿಯಸ್ ಇದೆ, ಕುತೂಹಲ. ನಾನು ಕುತೂಹಲವಾಗಿದ್ದೀನಿ, ಹೇಗೆ ಹೆಂಗೆ ಮಾಡಿರ್ತೀರ ನೋಡೋಣ ಅಂತ ಅಂದ್ಬಿಟ್ಟು.
ಹಾಂ,
ನೋಡೋಣ ಹೆಂಗೆ ಬರುತ್ತೆ ಅಂತ. ಫುಲ್ ಸಿಮ್ಮಲ್ಲಿದೆ ಇದು.
ಸಾಕು, ಸಿಮ್ಮಲ್ಲಿ.
ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು ಯಾವಾಗಲೂ. ನೋಡಿ, ಇಷ್ಟಿರಬೇಕು ಫ್ಲೇಮ್ ಆಯಿತಾ? 25 ನಿಮಿಷ ಆದಮೇಲೆ ಮೀಟ್ ಆಗೋಣ, ಓಕೆನಾ?
ಓಕೆ.
25 ನಿಮಿಷ ಆಗಿದೆ ರಮೇಶು, ಬಂದಿದ್ದೀನಿ ಈಗ.
ಹಾಂ, ನೋಡೋಣ.
ನೋಡೋಣ ಏನಾಗಿದೆ ಅಂತ ಒಂದ್ಸತಿ.
ಹಾಂ, ಓಪನ್ ಮಾಡಿ ನೋಡ್ತೀನಿ. ಓ, ಚೆನ್ನಾಗಿ ಉಬ್ಬಿದೆ.
ಓ, ಎಷ್ಟು ಚೆನ್ನಾಗಿ ಬಂದಿದೆ.
ಹಾಂ,
ಓಕೆ, ಚಾಕು ಇಟ್ಟು ನೋಡಿ ಹೇಗಿದೆ. ಇಲ್ಲ, ತಳ ತಳ ಚಾಕು ನೋಡ್ತೀನಿ.
ಅಂಟಿಲ್ಲ. ಹ್ಞೂ,
ಸೊ ಫೈನಲಿ ಕೇಕ್ ರೆಡಿ ಆಯಿತು.
ಕೇಕ್ ರೆಡಿ ಆಯಿತು ಮಂಜು.
ಹಾಂ, ಇದು ಗೋಧಿ ಹಿಟ್ಟಲ್ಲಿ ಮಾಡಬೇಕು, ಮೈದಾ ಹಿಟ್ಟಲ್ಲಿ ಮಾಡಬೇಕಲ್ವ ರಮೇಶ್ ಇದು ಕೇಕ್ ಯಾವಾಗಲೂ? ನೀನು ಗೋಧಿ ಹಿಟ್ಟಲ್ಲಿ ಮಾಡಿಬಿಟ್ಟಿದ್ಯಾ?
ಮೈದಾ, ನಾನು ಮೈದಾ ಹಿಟ್ಟು ಚೆನ್ನಾಗಿ ಮೈಗೆ ಸೆರವಲ್ಲ ಅಂದ್ಬಿಟ್ಟು ಗೋಧಿ ಹಿಟ್ಟಲ್ಲಿ ಮಾಡಿದ್ದೀನಿ,
ಆರೋಗ್ಯಕ್ಕೆ ಒಳ್ಳೇದು ಅಂತ ಮೈದಾ, ಹೌದು ಮೈದಾ ಒಳ್ಳೇದಲ್ಲ, ಅದಕ್ಕೆ ಗೋಧಿಲಿ ಮಾಡಿದ್ಯಾ?
ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಹಾಂ, ಗೋಧಿಯಲ್ಲಿ ಮಾಡಿದ್ದೀನಿ.
ಬಟ್ ಇದು ಟೇಸ್ಟ್ ಹೇಗಿರುತ್ತೋ ನೋಡಬೇಕೀಗ.
ಫಸ್ಟ್
ಹ್ಞೂ, ಓಕೆ.
ನೋಡಿ,
ಹ್ಞೂ
ಕಟ್ ಮಾಡಿದ್ದೀನಿ. ಟೇಸ್ಟ್ ನೋಡ್ತೀರಾ?
ಹ್ಞೂ.
ತಗೊಳ್ಳಿ.
ಹ್ಞೂ.
ಹೇಗಿದೆ?
ಚೆನ್ನಾಗಿ ಬಂದಿದೆ ಇದು.
ಹಾಂ.
ಅಷ್ಟೊಂದು ಮೋಸ ಇಲ್ಲ, ಚೆನ್ನಾಗಿದೆ.
ಹಾಂ. ಹಾಂ.
ನೀನು ಟೇಸ್ಟ್ ಮಾಡು ಒಂದ್ಸತಿ, ಹೇಗಿದೆ ಹೇಳು. ನಿಂಗೆ ಹೇಗೆ ಅನ್ನಿಸ್ತು ಹೇಳಿ ಇವಾಗ.
ಸ್ವೀಟ್ ಮೀಡಿಯಮ್ ಆಗಿದೆ, ತುಂಬ ಚೆನ್ನಾಗಿದೆ.
ಹ್ಞೂ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.
ನೆಕ್ಸ್ಟ್ ರೆಸಿಪಿಗೆ
ನೆಕ್ಸ್ಟ್ ಎಪಿಸೋಡಿಗೆ ಮೀಟ್ ಆಗೋಣ.
ನೆಕ್ಸ್ಟ್ ರೆಸಿಪಿಗೆ
ರೆಸಿಪಿಗೆ ಮೀಟ್ ಆಗೋಣ. ಬಾಯ್ ಬಾಯ್, ನಮಸ್ಕಾರ.
ನಮಸ್ಕಾರ.